ತಾತಯ್ಯ ತಾತಯ್ಯ ತೇ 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 ತಾತಯ್ಯ ತಾತಯ್ಯ ತೇ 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 ತೇ. ಏಯ್, ನೀನೇ ನೋಡ್ತಾ ಇದೀಯ, ತಿಕ್ಕಾಲಾಡ್ಸು. ತಿಕ್ಕಲಾಡ್ಸ್ಲಾ? ತಾತಯ್ಯ ತಾತಯ್ಯ ತೇ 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 ತಾತಯ್ಯ ತಾತಯ್ಯ ತೇ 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 ತೇ. ಫ್ರೆಂಡ್ಸ್ ನೋಡಿ ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಏನೋ ಇದು ತಾತಯ್ಯ ತಾತಯ್ಯ ತೇ ತೇ ತೇ, ಏನೋ ಅದು? ಏ, ತುಂಬಾ ಸಾಂಗ್ಸ್ ಗಳಿದಾವೆ, ನಿಮ್ಗೆ ಯಾವ್ದು ಸಾಂಗ್ ಗೊತ್ತಿಲ್ಲ. ನಾನು ಇನ್ಸ್ಟಾಗ್ರಾಮೇ ಯೂಸ್ ಮಾಡಲ್ಲ ಕಣೋ, ನನ್ಗೆ ಇನ್ಸ್ಟಾಗ್ರಾಮ್ ಅಂದ್ರೇನೆ ಆಗಲ್ಲ. ಆ ಹೌದಾ? ಹಾಗಾದ್ರೆ ನಿನ್ಗೆ ಟ್ರೆಂಡಿಂಗ್ ಇನ್ಸ್ಟಾಗ್ರಾಮ್ ಸಾಂಗ್ ನ ಹೇಳ್ಕೊಡ್ತೀನಿ ಈಗ. ಹೌದಾ? ಯಾವ ಟ್ರೆಂಡಿಂಗ್ ಇನ್ಸ್ಟಾಗ್ರಾಮ್ ಸಾಂಗ್ ಹೇಳಪ್ಪ? ಆನಲ್ಲ ನೀನಲ್ಲ ಕರಿಂಗಣಿಂಗ ನೀನಲ್ಲ. ಅಯ್ಯೋ, ಇದು ತುಂಬಾ ಹಳೆ ಸಾಂಗ್ ಅಲ್ಲ. ಅಯ್ಯೋ, ಇದು ಟ್ರೆಂಡಿಂಗ್ ಸಾಂಗ್. ಅಯ್ಯೋ ದೇವಾ, ತಲೆ ಇವತ್ತು ಯಾಕೆ ಎಷ್ಟೋ ನೋವ್ತಾ ಇದೆ ಅಂತೆಲ್ಲ ಅಂದ್ರೆ ಅಷ್ಟು ನೋವ್ತಾ ಇದೆ. ಮತ್ತೆ ಶೂಟಿಂಗ್ ಹೇಗ್ ಬಂದಿದ್ಯಾ? ಶೂಟಿಂಗ್ ಮಾಡೋದು ಇಂಟ್ರೆಸ್ಟೇ ಇಲ್ಲ ಕೊಡೋ ನನ್ಗೆ. ಅವನ ಅಭಿ ಇದನ್ನಲ್ವಾ, ಶೂಟಿಂಗ್ ಮಾಡ್ಲೇಬೇಕು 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 ಅಂತ ಬಿಟ್ಟು ಇಲ್ಲಿ ತಗೊಂಬಂದ್ಬಿಟ್ಟು ನಿಲ್ಸಿದ್ದಾನೆ. ಮತ್ತೆ ಏನಾದ್ರು ಹಂಗ್ ಮಾಡ್ಲೇಬೇಕಲ್ಲ, ಜೀವನಕ್ಕೆ ಏನ್ ಮಾಡ್ಕೊಂಡಿದ್ಯಾ ಅಂತ ಬಿಟ್ಟು ಯಾರಾದ್ರೂ ಕೇಳ್ದ ಅಂದ್ರೆ ಏನ್ ಹೇಳ್ತೀಯಾ? ಕೋತಿ ಆಡಿಸ್ತಾ ಇದೀನಿ ಅಂತೀನಿ. ಹಾ, ಕೋತಿ ಆಡಿಸ್ತಾ ಇದೀಯಾ? ಎಲ್ಲಿದೆ ಕೋತಿ? ನೀನಿದ್ಯಾ ತಾನೆ? ಆ ಯಾಕೆ ಹೆಂಗಿದೆ ಮೈಗೆ? ನಾನೇನ್ ಕೋತಿ ಆಡ್ತಾ ತರ ಕಾಣಿಸ್ತಾ ಇದೀನ ನಿನ್ಗೆ? ಕೋತಿ ಆಡ್ಸೋ ನೀನಲ್ಲ, ಕೋತಿ ಆಡ್ಸೋಳು ನಾನು. ಆ ಹಂಗೆ ಕೋತಿ ಆಡ್ತಾಳು, ಹೆಂಗ್ ಆಡಿಸ್ತೀಯ ಹೇಳು? ಹೆಂಗ್ ಆಡಿಸ್ತೀಯ ಹೇಳು ಅಂದ್ರೆ ಹಂಗೆ ನೀನ್ ನಮ್ಗೆ ಅವಾಗ ಆಡ್ಸ್ತಿದ್ದೀಯ ತಾನೆ? ತಾತಯ್ಯ ತಾತಯ್ಯ ತೇ ತೇ ತೇ. ಏ ಛೀ, ಎಷ್ಟು ಸಲ ಇದೇ ಸಾಂಗ್ ಆಡಿ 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 ಇರಿಟೇಷನ್ ಇರಿಟೇಷನ್ ಮಾಡಿಸ್ತಾ ಇದೀಯ ನೀನು. ಹೌದಾ? ಮತ್ತೆ ಏನ್ ಮಾಡ್ಲಿ ಹೇಳು? ಓಕೆ, ಇವತ್ತು ನಾವು ಎಲ್ಲಾ ವೀಕ್ಷಕರಿಗೆ ಏನಾದ್ರೂ ಒಂದು ಚೆನ್ನಾಗಿರೋಂತ ಒಳ್ಳೆ ಟಾಪಿಕ್ ನ ಹೇಳೋಣ. ಏ ಒಳ್ಳೆ ಟಾಪಿಕ್ ಏನಂತ ನನ್ಗೆ ಗೊತ್ತು. ಓ, ನಿನ್ ಗೊತ್ತಾ? ಏ ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ಬರದ್ದು ಲವ್ ಬ್ರೇಕಪ್ ಆಗಿದೆ, ಅದ್ರ ಬಗ್ಗೆ ಮಾತಾಡೋಣ. ಆ no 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 no, ಸತ್ರುನು ನಾವ್ ಯಾರ ಬಗ್ಗೆನೂ ಇಲ್ಲಿ ಮಾತಾಡೋದೇ ಬೇಡ, ಬೇರೆದೇನಾದ್ರೂ ಮಾತಾಡೋಣ. ಹೊಸ ಟಾಪಿಕ್, ನ್ಯೂ ಟಾಪಿಕ್. ಏನ್ ಟಾಪಿಕ್? ಯಾವ್ದ್ರ ಬಗ್ಗೆ ಮಾತಾಡೋಣ? ಯಾವ್ದಾದ್ರು ನೀನು ಒಂದ್ ಕತೆ ಹೇಳ್ತೀಯ? ಏ ಯಾವ ಕತೆ ಹೇಳಿ? ಯಾವ್ದಾದ್ರು ಒಂದ್ ಚೆನ್ನಾಗಿರಕಂತ ಒಂದ್ ಕತೆ ಹೇಳು. ಚೆನ್ನಾಗಿರಕ್ಕಂತ ಕತೆ. ಒಂದು ದೊಡ್ಡದು ರಾಜತನದ ಏನಂದೆ? ಏನಂದೆ ನಿನ್ಗೆ ಗೊತ್ತು? ಒಂದ್ ದೊಡ್ಡದು ರಾಜತನದ ಏನೋ ಒಂದ್ ಅಂದೆಪ್ಪ, ನನ್ಗೆ ಗೊತ್ತಿಲ್ಲ ಏನಂದೆ ಅಂತ. ಅಯ್ಯೋ ಸಾರಿ ಸಾರಿ ಮರ್ತಬಿಟ್ಟೆ. ಒಂದು ದೊಡ್ಡ ಕಾಡಿತ್ತು. ಒಂದು ದೊಡ್ಡ ಕಾಡಿತ್ತು. ಓಕೆ, ಕರೆಕ್ಟಾಗಿ ಹೇಳ. ಅದೇ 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 ಹೇಳ್ತಾ ಇದೆ ತಾನೆ, ದೊಡ್ಡ ಕಾಡಿತ್ತು, ಮರ ಇತ್ತು, ಗಿಡ ಇತ್ತು, ಅದು ಬೇಡ, ಬೇರೆದ್ ಹೇಳು. ಎಲ್ರು ಅದೇ ಹೇಳಿದ್ದಾರೆ, ಕಾಡಿತ್ತು, ಮರ ಇತ್ತು, ಗಿಡ ಇತ್ತು. ಬೇರೆ ಟ್ರೆಂಡಿಂಗ್ ನ್ಯೂ ಚೆನ್ನಾಗಿ ಹೆಂಗೆ ಅಂತ ಬಿಟ್ಟಿಲ್ಲ ಅಂದ್ರೆ ಹಾ ತುಂಬಾ ಯುನಿಕ್ ಆಗಿರ್ಬೇಕು, ತುಂಬಾ ಆ, ನಾನೇ ಮರ್ತೋಗ್ಬಿಡುತ್ತೆ.
ಅಯ್ಯೋ ದಡ್ಡಿ, ನಾನು ಹೇಳ್ಕೊಡ್ತೀನಿ ನೋಡಿ ಯಾವ ತರ ಕತೆ ಹೇಳ್ಬೇಕಂತ.
ಓಕೆ, ಹೇಳ್ಕೊಡು.
ಒಂದು ಊರಲ್ಲಿ ಒಂದು ರಾಜ ಇತ್ತ. ಆ ರಾಜನಿಗೆ ಇಬ್ರು ಹೆಂಡತಿಯರಿದ್ರು.
ನಿಮ್ಗೆ ಎಷ್ಟು ಜನ ಇದ್ದಾರೆ?
ಒಬ್ರು ಇಲ್ಲ.
ಓ, ಕತೆ ಹೇಳು.
ಆ ಇಬ್ರು ಹೆಂಡತಿಯರಿಗೆ ಒಂದ್ ಹೆಂಡತಿಗೆ ಒಂದ್ ಕೂದ್ಲ ಇತ್ತು, ಎರಡು ಹೆಂಡತಿಗೆ ಎರಡು ತಲೆಯಲ್ಲಿ ಕೂದ್ಲ ಇತ್ತು.
ನಿನ್ಗೆ
ತಲೆಯಲ್ಲಿ ಕೂದ್ಲನೇ ಇಲ್ಲ.
I know about that. ನೀನ್ ರಾಜ ಅಲ್ವಲ್ಲ?
ಏಯ್, ನಾನೇ ರಾಜ ಅದು.
ಓ, ನೀನ್ ರಾಜ. ಆ, ಓ, ಆ ಇಬ್ರು ಹೆಂಡ್ತಿದ್ರು, ನೀನ್ ಹೆಂಡ್ತಿದ್ರು.
ಏನ್ ನನ್ನ ಹೆಂಡ್ತಿದ್ದೀರೋ?
ಓಕೆ, ಕತೆ ಮುಂದೆ ಕೇಳು.
ಒಂದು ದಿನ ಏನಾಯ್ತು ಅಂತ ಹೇಳ್ದಂದ್ರೆ ಒಂದಿರೋ
ಏನಾಯ್ತು?
ಕತೆನೇ ಮರ್ತೋಗ್ಬಿಟ್ಟೆ.
ಕತೆ ಮರ್ತೋಗ್ಬಿಟ್ಟ?
ಏ, ನೀನ್ ಹೇಳೋ ಕತೆ ನೋಡೋಣ.
ನಾನ್ ಕತೆ ಹೇಳ?
ಏ, ಕತೆ ಹೇಳ ಕಣೆ, ಕತೆ.
ಅಯ್ಯೋ, ಏನ್ ಕತೆ ಎಲ್ಲೋ ಏನಿಲ್ಲೋ. ನಿನ್ನ ಕಟ್ಕೊಂಡ್ಬಿಟ್ಟು ನಾನು ಇಲ್ಲಿ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡ್ತೀನಿ ಅಂತ ಬಿಟ್ಟು ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಗೊತ್ತಾ?
ಯಾಕೆ, ಏನು ಮಾತಾಡಕ್ಕೆ ಬರಲ್ಲ ನಿನ್ಗೆ? ಅಂತಿಕನ್ ತಗೊಂಡ್ಕೊಟ್ಕ ಮಾತಾಡ್ತೀಯ ತಾನೆ ಎಲ್ಲಾನು.
ಹಾ, Avantika, it she is very good talented person. ಅವಳ ಜೊತೆ ನಾನು ಎಲ್ಲಾನು ಮಾತಾಡ್ಬೋದು. ಬಟ್ ನನ್ಗೆ ಅನಿಸ್ತಾ ಇದೆ, ನಾನು ಯಾವ್ದಾದ್ರು ಸ್ಕ್ರಿಪ್ಟ್ ಇಲ್ಲ ಅಂತಿಲ್ಲ ಅಂದ್ರೆ ಇದನ್ನ ಮಾಡಕ್ ಆಗಲ್ಲ ಅಂತ.
ಮತ್ತೆ ಇನ್ನೇನ್ ಆಡ್ತಾ ಇದೀಯಾ?
ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ನಿನ್ ಜೊತೆ ನಾನು ಯಾವ ತರ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು, ಏನಿಲ್ಲ ಅಂತ ಬಿಟ್ಟು ಆ, ನನಗೆ ಗೊತ್ತಾಗ್ಬೇಕು ಇವಾಗ ನನ್ನ ತಪ್ಪುಗಳು ಯಾವ್ದು, ನಾನು ಏನ್ ಮಾಡ್ತಾ ಇದ್ದೀನಿ, ಎಲ್ಲಿ ನೋಡ್ಕೊಂಡ್ಬಿಟ್ಟು ಮಾತಾಡ್ತಾ ಇದ್ದೀನಿ, ಯಾವ ತರ ಮಾತಾಡ್ತಾ ಇದ್ದೀನಿ ಅಂತ. So I need some practice, no?
Ah, you need some practice English.
Oh, English ಅಂದ ತಕ್ಷಣ ಆಯ್ತು. ನಾವಿಬ್ರು ಇಂಗ್ಲಿಷ್ ಮಾತಾಡೋದ್ ಕಲ್ತ್ಕೊಳ್ಳೋಣ.
ಏ, ಯಾಕೆ?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಬಲ್ ಮೀನಿಂಗ್ ಜಾನು ಮಾತಾಡ್ತಾ ಇರೋದು.
ಇದು ಇಂಗ್ಲಿಷ್.
ಓ, ಅಲ್ಲ, ನಾನು ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತಾ ಇದ್ದೀನಿ.
ಎಷ್ಟಲ್ಲಿ ಮಾಡಿಸ್ಕೊಡ್ತಾ ಇದೀಯಾ? ಒನ್ ಟೆಂಗ್ ಏಟ್ ಟೆಂಗ್ ಯಾರಾದ್ರೂ ಮಾಡಿಸ್ಕೊಡ್ತಾರೆ ಅದೆಲ್ಲ ರೀ.
ಅರಿಯಲ್ಲ, ಅಪಿ.
ಅಗ್ಗಿ.